ನಮಸ್ಕಾರ ಎಲ್ಲರಿಗೂ, welcome to my channel J V S C vlogs. ಇವಾಗ ಶ್ರಾವಣ ಮಾಸ ಆಗಿರೋದ್ರಿಂದ ನಾವು ನಮ್ಮನೆ ದೇವರ ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಜೊತೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮನೆ ದೇವರು ಯಾವುದು ಅಂದ್ಕೊಂಡ್ರ ಹಿರೇಕುರುವತ್ತಿ ಬಸವೇಶ್ವರ ಸ್ವಾಮಿ ಹಾಗೂ ಚನ್ನಮಲ್ಲಿಕಾರ್ಜುನ ಸ್ವಾಮಿ. ಹೂವಿನ ಹಡಗಲಿ ತಾಲೂಕಿನಲ್ಲಿರುವ ಮತ್ತು ತುಂಗಭದ್ರಾ ನದಿ ದಂಡೆ ಮೇಲಿರುವುದೇ ಈ ಹಿರೇಕುರುವತ್ತಿ. ಹಿರೇಕುರುವತ್ತಿ ಮತ್ತು ಚಿಕ್ಕುರುವತ್ತಿ ಅಂತ ಎರಡು ಊರುಗಳಿವೆ. ಈ ಎರಡು ಊರುಗಳ ಮಧ್ಯದಲ್ಲಿಯೇ ಹರಿಯುವ ನದಿಯೇ ತುಂಗಭದ್ರಾ ನದಿ ಅಂತ ಹೇಳ್ಬೋದು. ಹಾಗೆ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಕುರುವತ್ತಿ ಬಸವೇಶ್ವರ ಸ್ವಾಮಿಯ ಮಹಿಮೆಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಮ್ಮ ರಾಣೆಬೆನ್ನೂರಿನಲ್ಲಿರುವಂಥ ಕೆ ಬಿ ಗಣೇಶ ದೇವಸ್ಥಾನಕ್ಕೆ ಹೋಗಿ ಗಣೇಶನ ದರ್ಶನ ಮಾಡಿಕೊಂಡು ಹಾಗೆ ಕುರುವತ್ತಿ ಕಡೆಗೆ ನಮ್ಮ ನಿಮ್ಮೆಲ್ಲರ ಪಯಣ. ಹಾಗಿದ್ರೆ ಬನ್ನಿ ಹೊರಡೋಣ. ಇವಾಗ ನೀವಿಲ್ಲಿ ನೋಡ್ತಿರೋದು ನಮ್ಮ ರಾಣೆಬೆನ್ನೂರಿನಲ್ಲಿರುವ ಕೆ ಇ ಬಿ ಗಣೇಶನ ದೇವಸ್ಥಾನ. ಹಾಗೆಯೇ ನೀವು ಕೂಡ ಗಣೇಶನ ದರ್ಶನವನ್ನು ಮಾಡ್ಕೊಂಬಿಡಿ. ದೇವಸ್ಥಾನದ ಎಡಭಾಗದಲ್ಲಿ ಇರುವಂಥದ್ದು ಚಿಕ್ಕ ಆಂಜನೇಯ ದೇವಸ್ಥಾನ ನೀವಿಲ್ಲಿ ನೋಡ್ತಿರೋದು. ಹಾಗೆ ಬಲ ಹಾಗೆ ದೊಡ್ಡ ದೇವಸ್ಥಾನ ಕೂಡ ಇದೆ. ಎಲೆ ಪೂಜೆ ಮಾಡಿರುವಂಥದ್ದನ್ನು ನೀವಿಲ್ಲಿ ನೋಡಬಹುದು. ಹಾಗೆ ನವಗ್ರಹ ದೇವಾಲಯ ಇರುವುದನ್ನು ನೀವು ನೋಡಬಹುದು. ದೇವಸ್ಥಾನದಲ್ಲಿ ಬನ್ನಿ ಗಿಡ ಇರೋದನ್ನು ಕೂಡ ನೀವು ನೋಡಬಹುದು. ನಾವೀಗ ಹೊರಟಿರೋದು ಕುರುವತ್ತಿ ಕಡೆಗೆ. ಕುರುವತ್ತಿ ಬಸವೇಶ್ವರ ಸ್ವಾಮಿಯ ಬಗ್ಗೆ ಎಷ್ಟು ಹೇಳಿದರೂ ಸಾಲದು, ಯಾಕಂದರೆ ಆ ಸ್ವಾಮಿಯ ಮಹಿಮೆನೇ ಅಂಥದ್ದು. ಪ್ರತಿ ವರ್ಷ ಶಿವರಾತ್ರಿಗೆ ಈ ಸ್ವಾಮಿಯ ಅದ್ಧೂರಿ ಜಾತ್ರೆ ನಡೆಯುತ್ತೆ. ಈ ಜಾತ್ರೆ ನೋಡಲು ಎರಡು ಕಣ್ಣು ಸಾಲದು ಅಂತಾನೆ ಹೇಳ್ಬೋದು. ಯಾಕಂದರೆ ಅಷ್ಟೊಂದು ಜನ, ಎಲ್ಲಿ ನೋಡಿದರೂ ಜನ ಜನ. ಜಾತ್ರೆ ಅಂದರೆ ಜನ, ಜನ ಅಂದರೆ ಜಾತ್ರೆ ಅಂತಾನೆ ಹೇಳ್ಬೋದು. ಹಾಗೆ ಮೂರು ದಿನಗಳ ಕಾಲ ನಡೆಯೋ ಈ ಜಾತ್ರೆಯಲ್ಲಿ ಎತ್ತಿನ ಬಂಡಿ, ಟ್ರ್ಯಾಕ್ಟರ್, ಕಾರು, ಬೈಕ್, ಬಸ್ ಹೀಗೆ ಪ್ರತಿಯೊಬ್ಬರು ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಬಂದು ಹೋಗ್ತಾರೆ. ಮೂರು ದಿನದ ಜಾತ್ರೆಯಲ್ಲಿ ಮೊದಲನೆಯ ದಿನ ರೊಟ್ಟಿ, ಬುತ್ತಿ, ಪಲ್ಯ, ಚಟ್ನಿ ಪುಡಿ ಹೀಗೆ ನೈವೇದ್ಯ ಕೊಡ್ತಾರೆ. ಎರಡನೆಯ ದಿನ ಹೋಳಿಗೆ ನೈವೇದ್ಯ ಕೊಡ್ತಾರೆ. ಮೂರನೇ ದಿನ ಗುಗ್ಗುಳ ಸುಟ್ಕೊಂಡು ಊರಿನ ಕಡೆಗೆ ವಾಪಸ್ ಆಗ್ತಾರೆ. ಹಾಗೆ ಈ ಸ್ವಾಮಿಯ ಮಹಿಮೆ ಏನು ಅಂತ ಹೇಳೋದು? ಯಾರಿಗಾದ್ರೂ ಹುಷಾರಿಲ್ಲ ಅಂತ ಆದರೆ ಬಸವೇಶ್ವರ ಸ್ವಾಮಿನ ಮುಟ್ಟಿದ್ರೆ ಸಾಕು, ಮುಕ್ಕಾಲು ಭಾಗ ನಿಂತ ಜಾಗದಲ್ಲೇ ಹುಷಾರಾಗ್ತಾರೆ. ಹಾಗೆ ಯಾರು ಕಷ್ಟದಲ್ಲಿ ಇರ್ತಾರೋ ಅಂಥವರು ಈ ಸ್ವಾಮಿಯ ಈ ಸ್ವಾಮಿಗೆ ನಡೆದುಕೊಂಡ್ರೆ, ಅಂದರೆ ಆಗಾಗ ದರ್ಶನ ಭಾಗ್ಯವನ್ನು ಪಡೆದುಕೊಂಡ್ರೆ ಸಾಕು, ಅವರ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗ್ತವೆ. ಯಾರಿಗಾದರೂ ಕುರ ಅಂತ ಆದರೆ, ಅಂದರೆ ಕೀವು ತುಂಬಿದ ಗುಳ್ಳೆಗಳಾಗಿದ್ದರೆ ಅಂಥವರು ಕೂಡ ಈ ಸ್ವಾಮಿಯ ದರ್ಶನ ಭಾಗ್ಯದಿಂದ ಆ ಕುರಗಳು ವಾಸಿಯಾಗುತ್ತವೆ. ಜಾತ್ರೆಯ ದಿನ ಹರ ಹರ ಮಹಾದೇವ ಬಸವಣ್ಣ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಹಲ್ಲು ಮುರಿಯೇ ಬಹು ಪರಾಕ್ ಎಂಬ ಅರ್ಥನಾದ ಪ್ರತಿಯೊಬ್ಬರ ಬಾಯಲ್ಲಿ ಕೇಳಿ ಬರುವಂಥದ್ದು. ಈ ಅರ್ಥನಾದ ಕೇಳ್ತಾ ಇದ್ರೆ ಭಕ್ತಿ ಮೈ ತುಂಬಿ ಮನದುಂಬಿ ಬರ್ತಾ ಇರುತ್ತೆ. ಹೌದು, ಬಸವಣ್ಣ ಹಾಗೆ ಎಲ್ಲರಿಗೂ ಅಣ್ಣನೂ ಕೂಡ ಹಾಗೆ. ಬಸವಣ್ಣ ದೊರೆಯೇ ಅಂದರೆ ಎಲ್ಲರಿಗೂ ಅಣ್ಣನೂ ಹೌದು. ಕಷ್ಟ ಅಂತ ಬಂದವರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ ಈ ಸ್ವಾಮಿ. ಹಾಗಿದ್ರೆ ಬನ್ನಿ, ಬಸವೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿಯ ದರ್ಶನವನ್ನ ಪಡ್ಕೊಂಡು ನಾವು ನೀವೆಲ್ಲ ಸ್ವಾಮಿಯ ಕೃಪೆಗೆ ಪಾತ್ರರಾಗೋಣ. ಹಚ್ಚು ಹಸಿರಾಗಿರುವಂಥ ಈ ಪ್ರದೇಶನ ನೋಡ್ತಾ ನೋಡ್ತಾ ಬಸವೇಶ್ವರ ಸ್ವಾಮಿಯನ್ನ ಕಣ್ತುಂಬಿಕೊಂಡು ಬರೋಣ. ಈಗ ಹಿರೇಕುರುವತ್ತಿಗೆ ಬಂದಾಯಿತು. ನೀವಿಲ್ಲಿ ನೋಡ್ತಿರೋದು ತುಂಗಭದ್ರಾ ನದಿ. ಚಿಕ್ಕ ಕುರುವತ್ತಿ ಮತ್ತು ಹಿರೇಕುರುವತ್ತಿ ಅಂತ ಎರಡು ಊರುಗಳಿವೆ. ಈ ಎರಡು ಊರುಗಳ ಮಧ್ಯೆ ಹರಿಯುವ ನದಿಯೇ ತುಂಗಭದ್ರಾ ನದಿ. ಈ ಝೂಮ್ ಹಾಕಿ ನೋಡುತ್ತಿರುವ ನೋಡುತ್ತಿರುವ ಊರೇ ಚಿಕ್ಕ ಕುರುವತ್ತಿ. ಮಳೆಗಾಲ ಆಗಿರೋದ್ರಿಂದ ತುಂಗಭದ್ರೆ ಮೈದುಂಬಿ ಹರಿತಾ ಇರೋದನ್ನ ನೀವಿಲ್ಲಿ ನೋಡಬಹುದು. ಹೊಳೆ ಮೈದುಂಬಿ ಹರಿತಾ ಇದೆ. ಓಕೆ, ಇದು ದೇವಸ್ಥಾನದ ಮೊದಲನೆಯ ಮಹಾದ್ವಾರ. ಇದು ಎರಡನೆಯ ಮಹಾದ್ವಾರ. ಹಾಗೆ ಹಾಗೆ ಒಳಗಡೆ ಹೋದರೆ ದೇವಸ್ಥಾನದ ಒಳಾಂಗಣ ಹೀಗಿದೆ. ಒಳಗಡೆ ಹೋದರೆ ಇಲ್ಲಿ ಟಿಕೆಟ್ ಕೌಂಟರ್ ಮಾಡಿಕೊಂಡಿದ್ದಾರೆ. ಒಬ್ಬರಿಗೆ ಒಂದು ರೂಪಾಯಿಯಂತೆ, ಎರಡು ರೂಪಾಯಿ ಸಾರಿ ಎರಡು ರೂಪಾಯಿಯಂತೆ ಟಿಕೆಟ್ ತಗೊಂಡು ದೇವಸ್ಥಾನದ ಒಳಗಡೆ ಹೋಗುವಂಥದ್ದು.
ನೀವು ಕೂಡ ಬಸವೇಶ್ವರ ಸ್ವಾಮಿಯ ದರ್ಶನವನ್ನ ಪಡೆದುಕೊಂಡ್ಬಿಡಿ. ಇದು ಮಲ್ಲಿಕಾರ್ಜುನ ಸ್ವಾಮಿಯ ದೇವಾಲಯ. ಹಾಗೆ ದೇವಸ್ಥಾನದ ಒಳಗಡೆ ಹೋದರೆ ಇದು ಕಂ ಕಲ್ಲಿನ ಕಂಬದ ಕೆತ್ತನೆ. ನೀವಿಲ್ಲಿ ಇದನ್ನ ಸೂಕ್ಷ್ಮವಾಗಿ ಗಮನಿಸಬಹುದು. ಅತಿ ಸುಂದರ ಹಾಗೂ ಅದ್ಭುತವಾದ ಕೆತ್ತನೆ ಅಂತಾನೆ ಹೇಳಬಹುದು. ಹಾಗೆ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಒಳಾಂಗಣ ಹೀಗಿದೆ. ಕಲ್ಲಿನ ಕಂಬಗಳು ಎಷ್ಟು ಸುಂದರವಾಗಿವೆ ನೀವೇ ನೋಡಿ. ಹಾಗೆ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನವನ್ನ ನೀವು ಹಾಗೆ ಪಡೆದುಕೊಂಡ್ಬಿಡಿ. ಇದು ಮಲ್ಲಿಕಾರ್ಜುನ ಸ್ವಾಮಿ. ಮತ್ತು ಅಲ್ಲೇ ಇರುವಂಥದ್ದು ಪಕ್ಕದಲ್ಲಿ ವಿಷ್ಣು ಮೂರ್ತಿ ಮತ್ತು ಗಣೇಶ ಮೂರ್ತಿ. ನಾನು ನನ್ನ ಮಗ ದೇವಸ್ಥಾನದಲ್ಲಿ ಕುಳಿತುಕೊಂಡಿರುವಂತಹದ್ದು. ತುಂಬಾ ತಂಪಾಗಿರುವ ದೇವಸ್ಥಾನ ಇದು. ಇನ್ನೊಂದು ಬಾಗಿಲ ಸೂಕ್ಷ್ಮವಾದ ಕೆತ್ತನೆಯನ್ನ ಸಹ ನೀವಿಲ್ಲಿ ನೋಡಬಹುದು. ಇದು ಇನ್ನೊಂದು ಬಾಗಿಲ ಕೆತ್ತನೆ ಇರುವಂತಹದ್ದು. ನೀವಿಲ್ಲಿ ಸೂಕ್ಷ್ಮವಾಗಿ ಇದನ್ನು ಗಮನಿಸಬಹುದು. ಹಾಗೆ ಇದು ಚೌಡಮ್ಮ ದೇವಿ ದೇವಸ್ಥಾನದ ಎದುರಿಗೆ ಇರುವಂತಹದ್ದು. ಈ ಹಿರೇಮಠದಲ್ಲಿ ಇರುವ ಚೌಡಮ್ಮ ಹಾಗೂ ಈಶ್ವರ ಬಸವಣ್ಣ ಮೂರ್ತಿ ಇರುವಂತಹದ್ದು ನೀವಿಲ್ಲಿ ನೋಡಬಹುದು. ತಾಯಿ ಚೌಡೇಶ್ವರಿಗೆ ಒಂದ್ಸಲ ನೀವೆಲ್ಲ ಕೈ ಮುಗಿದ್ಕೊಂಬಿಡಿ. ಹಾಗೆ ಚೌಡೇಶ್ವರಿಗೆ ನೀವೆಲ್ಲ ಕೈ ಮುಗಿದ್ಕೊಂಡ್ಬಿಡಿ. ನೀವಿಲ್ಲಿ ನೋಡ್ತಿರೋದು ಬಸವೇಶ್ವರ ಸ್ವಾಮಿಯ ತೇರು. ಶಿವರಾತ್ರಿಯ ಅಮಾವಾಸ್ಯೆಯ ದಿನ ಎಳೆಯುವಂಥ ತೇರಿದು. ಪ್ರತಿ ವರ್ಷ ಶಿವರಾತ್ರಿ ಅಮಾವಾಸ್ಯೆಯ ದಿನ ಆಗುವಂತಹದ್ದಿದು. ಇದು ಇದು ಉದ್ಭವ ಮೂರ್ತಿ ಗಣೇಶ. ಕುರುವತ್ತಿಗೆ ಎಂಟ್ರಿ ಆಗ್ತದಂಕ್ಲೆ ಸಿಗುವಂಥದ್ದೇ ಈ ಉದ್ಭವ ಮೂರ್ತಿ ಗಣೇಶ. ಹಾಗೆ ಹಾಗೆ ಇದು ದೇವಸ್ಥಾನದ ಹೊರಗಡೆ ಇರುವಂಥ ಅಂಗಡಿ. ಅಲ್ಲಿ ವಿಭೂತಿ, ಕುಂಕುಮ, ಅರಿಶಿನ ಎಲ್ಲ ತಗೊಂಡು ನಾವು ಅಲ್ಲಿಂದ ಹೊರಟ್ವಿ. ಕುರುವತ್ತಿ ಬಸವೇಶ್ವರ ಸ್ವಾಮಿ ಹಾಗೂ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಪಡೆದು ನಿಮ್ಮ ಅನಿಸಿಕೆಗಳ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.